ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯ ತರಳುಬಾಳು ಹುಣ್ಣಿಮೆಯ ಈ ಕೊನೆ ದಿವಸದಲ್ಲಿ ಲಕ್ಷಾಂತರ ಜನರ ಸಮ್ಮುಖದಲ್ಲಿ ಸದ್ಧರ್ಮ ಸಿಂಹಾಸನಾರೋಹಣವನ್ನು ನೆರವೇರಿಸಿದ ಮತ್ತು ಆಸೀನರಾಗಿರುವಂಥ ಪರಮ ಪೂಜ್ಯರಾದ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಗಳಿಗೆ ವಂದಿಸಿ, ವೇದಿಕೆ ಮೇಲೆ ಉಪಸ್ಥಿತರುವಂಥ ಎಲ್ಲ ನನ್ನ ಹಿರಿಯ ಗಣ್ಯಮಾನ್ಯರಿಗೆ ವಂದಿಸಿ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರುವಂಥ ಎಲ್ಲ ನನ್ನ ಶರಣ ಶರಣರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತೊಮ್ಮೆ ಈ ನಾಡಿನ ಇತಿಹಾಸದಲ್ಲಿ ತರಳುಬಾಳು ಹುಣ್ಣಿಮೆಯ ಒಂದು ಮಹೋತ್ಸವದಲ್ಲಿ ಭಾಗಿಯಾಗುವಂಥ ಅವಕಾಶ ನಮ್ಮೆಲ್ಲರಿಗೂ ಸಿಕ್ಕಿದೆ. ಈ ನಾಡಿನ ಇತಿಹಾಸವನ್ನು ನಾವು ಅವಲೋಕನೆ ಮಾಡಿ ನೋಡಿದಾಗ ಅನೇಕ ಮಠಗಳು ತಮ್ಮದೇ ಆದ ಕಾರ್ಯಕ್ರಮದ ನಡುವೆ ಧಾರ್ಮಿಕ ಮತ್ತು ಸಾಮಾಜಿಕ ಚಿಂತನೆಗೆ ದಾರಿ ಮಾಡುವಂಥ ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ಮಾಡಿಕೊಂಡು ಬರ್ತಾ ಇವೆ. ಆದರೆ ಒಂಬತ್ತು ದಿವಸಗಳವರೆಗೆ ಸತತವಾಗಿ ಲಕ್ಷಾಂತರ ಜನರಿಗೆ ಧಾರ್ಮಿಕ ಮತ್ತು ಸಾಮಾಜಿಕ ವೈಚಾರಿಕ ಚಿಂತನೆಯನ್ನು ಬಿತ್ತುವಂಥ ಯಾವ್ದಾದ್ರು ದೊಡ್ಡ ಮಹೋತ್ಸವ ಇದೆ ಅಂದರೆ ಅದು ತರಳುಬಾಳು ಹುಣ್ಣಿಮೆಯ ಮಾತನ್ನು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ. ಈ ತರಳುಬಾಳು ಬೃಹನ್ಮಠದ ಇತಿಹಾಸವನ್ನ ನಾವು ಎರಡು ಭಾಗಗಳಾಗಿ ನೋಡ್ಬೋದು. ಒಂದು, ಲಿಂಗೈಕ್ಯ ಪರಮ ಪೂಜ್ಯರಾದ ಶಿವಕುಮಾರ ಮಹಾಸ್ವಾಮಿಗಳು ಈ ಮಠವನ್ನು ಕಟ್ಟಿ ಬೆಳೆಸಿದ್ದು. ತದನಂತರ ಈಗಿನ ಜಗದ್ಗುರುಗಳು ಈ ಮಠದ ಕಾರ್ಯವೈಖರಿಯ ಜೊತೆಗೆ ಇಡೀ ವಿಶ್ವಕ್ಕೆ ಪರಿಚಯ ಮಾಡಿದಂಥ ಒಂದು ಸಂದರ್ಭವನ್ನು ಇವತ್ತು ನಾವು ಕಾಣ್ತಾ ಇದ್ದೇವೆ. ಬಹುಶಃ ಪರಮ ಪೂಜ್ಯ ಲಿಂಗೈಕ್ಯ ಶಿವಕುಮಾರ ಮಹಾಸ್ವಾಮಿಗಳವರು ಮೂಲಭೂತ ಸೌಕರ್ಯಗಳು ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಹಳ್ಳಿಗಳಿಗೆ ಸರಿಯಾಗಿ ರಸ್ತೆಗಳಿರಲಿಲ್ಲ, ವಿದ್ಯುತ್ತಿನ ವ್ಯವಸ್ಥೆ ಇರಲಿಲ್ಲ, ವಾಹನದ ವ್ಯವಸ್ಥೆ ಇರಲಿಲ್ಲ, ಕುಡಿಯುವ ನೀರಿನ ಸಮಸ್ಯೆ ಇರುವಂಥ ಸಂದರ್ಭದಲ್ಲಿ ಹಳ್ಳಿಗಳಿಗೆ ಓಡಾಡಿ ಈ ಬೃಹನ್ಮಠವನ್ನು ಸ್ಥಾಪಿಸಲು ಅವತ್ತು ಕಾರಣೀಕರ್ತರಾದರು. ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ಅನೇಕ ವಚನಗಳನ್ನ, ಆ ಒಂದು ವಚನಗಳನ್ನ, ಆದರ್ಶಗಳನ್ನ ತಮ್ಮ ಬದುಕಿನಲ್ಲಿ ಮತ್ತು ಮಠದ ಬದುಕಿನಲ್ಲಿ ತೆಗೆದುಕೊಂಡು ಹೋಗುವಂಥ ಒಂದು ಕಾರ್ಯವನ್ನು ಇವತ್ತು ನಾವು ನೋಡಿದ್ದೇವೆ. ಬಹುಶಃ ಇತಿಹಾಸದಲ್ಲಿ ಬಸವಾದಿ ಶರಣರ ತತ್ವಗಳನ್ನ, ಆದರ್ಶಗಳನ್ನ ಯಾವುದಾದ್ರೂ ಒಂದು ಮಠ ನೂರಕ್ಕೆ ನೂರು ಅಕ್ಷರಶಃ ತೆಗೆದುಕೊಂಡು ಬಂದಿದೆ ಅಂದ್ರೆ ಅದು ತರಳುಬಾಳು ತರಳುಬಾಳು ಬೃಹನ್ ಮಠ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ದೇನೆ. ಬಸವಾದಿ ಶರಣರ ಅನೇಕ ಆದರ್ಶಗಳು ಇವತ್ತು ನಮಗೆ ದಾರಿದೀಪ. ಬಹುಶಃ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಿ ಅಂತ ಹೇಳ್ತೀವಿ. ನಮಗೆ ಶಿಕ್ಷಣ ಅತ್ಯಂತ ಮಹತ್ವ ಎಂಬುದನ್ನು ಇವತ್ತು ನಾವು ಅರ್ಥ ಮಾಡಿಕೊಂಡಿದ್ದೇವೆ. ತಮಗೆಲ್ಲರಿಗೂ ಗೊತ್ತಿದೆ ಇವತ್ತಿನ ಇವತ್ತಿನ ಈ ಜಗತ್ತಿನಲ್ಲಿ ಶಿಕ್ಷಣಕ್ಕೆ ಎಷ್ಟು ಆದ್ಯತೆ ಇದೆ ಅಂತ ಹೇಳಿ. ಬಹುಶಃ ಅವತ್ತಿನ ಕಾಲದಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಶಾಲೆಗಳು ಇರಲಿಲ್ಲದ ಸಂದರ್ಭದಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಶಾಲೆಗಳನ್ನು ತೆಗೆಯುವುದರ ಮೂಲಕ ಮಕ್ಕಳಿಗೆ, ಲಕ್ಷಾಂತರ ಮಕ್ಕಳಿಗೆ ಬದುಕನ್ನು ಕೊಟ್ಟುಕೊಡುವಂಥ ಕೆಲಸವನ್ನು ಅವರು ಮಾಡಿದ್ದು ಇವತ್ತಿಗೂ ನಮಗೆ ಸ್ಮರಣೀಯ.
ಬಹುಶಃ ನಮ್ಮ ಗ್ರಾಮಾಂತರ ಪ್ರದೇಶದ ಜೀವನದಲ್ಲಿ ಬಸವಾದಿ ಶರಣರ ಆದರ್ಶಗಳನ್ನು ಮೂಡಿಸುವಂಥ ದಿಕ್ಕಿನಲ್ಲಿ ತಮ್ಮದೇ ಆದ ಪ್ರಯತ್ನವನ್ನ ಅವರು ಮಾಡಿದ್ದನ್ನು ಇವತ್ತು ನಾವು ನೋಡ್ತಾ ಇದ್ದೇವೆ. ಅಂತ ಪೂಜ್ಯರು ಕಟ್ಟಿಸಿದ ಬೆಳೆಸಿದಂಥ ಈ ಮಠವನ್ನ ಬಹುಶಃ ವಿಶ್ವವಿಖ್ಯಾತಿಯನ್ನು ಮಾಡೋದರ ಮೂಲಕ ಬಸವಾದಿ ಶರಣರ ವಚನಗಳನ್ನ ಕೇವಲ ಬೆರಳು ತುದಿಯಲ್ಲಿ ಒಂದೇ ಸೆಕೆಂಡ್ನಲ್ಲಿ ನೋಡುವಂಥ ಬಹು ದೊಡ್ಡ ಅವಕಾಶವನ್ನ ಇವತ್ತು ಯಾರಾದರೂ ಕಲ್ಪಿಸಿಕೊಟ್ಟಿದ್ದಾರೆ ಅಂದ್ರೆ ಅದು ನಮ್ಮ ಡಾಕ್ಟರ್ ಜಗದ್ಗುರುರವರು ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ದೇನೆ. ಇವರೆಲ್ಲರ ಪ್ರಯತ್ನ ಯಾಕೆ ಇಷ್ಟು ದೊಡ್ಡ ಸಮಾವೇಶವನ್ನು ಮಾಡ್ತಾರೆ? ಹುಣ್ಣಿಮೆಯ ರೂಪದಲ್ಲಿ ಲಕ್ಷಾಂತರ ಜನರಿಗೆ ಸಂದೇಶವನ್ನು ಕೊಡುವಂಥ ಪ್ರಯತ್ನವನ್ನು ಏಕೆ ಮಾಡ್ತಾರೆ? ಈ ಒಂದು ಹುಣ್ಣಿಮೆಯ ಒಂಬತ್ತು ದಿವಸಗಳ ಕಾರ್ಯಕ್ರಮದಲ್ಲಿ ರಾಜಕೀಯ ನಾಯಕರು, ಚಿಂತಕರು, ವೈಚಾರಿಕರು ಪ್ರತಿಯೊಬ್ಬರೂ ಸಹ ಬಂದು ನಮ್ಮ ಮನಸ್ಸಿಗೆ, ನಮ್ಮ ವಿಚಾರಗಳಿಗೆ ಹೊಸ ಲೇಪನವನ್ನು ಕೊಡುವಂಥ ಒಂದು ಪ್ರಯತ್ನವನ್ನು ಇವತ್ತು ಅವರು ಮಾಡ್ತಾ ಬಂದಿದ್ದನ್ನು ಇವತ್ತು ನಾವು ನೋಡಿದ್ದೇವೆ. ಬಹುಶಃ ಅವರ ಒಂದು ಈ ಪ್ರಯತ್ನ ವ್ಯರ್ಥ ಆಗಬಾರ್ದು. ನಾವೆಲ್ಲರೂ ಸಹ ಉತ್ತಮವಾದ ಸಮಾಜವನ್ನು ನಿರ್ಮಾಣ ಮಾಡುವಂಥ ದಿಕ್ಕಿನಲ್ಲಿ, ನಮ್ಮೆಲ್ಲರ ಬದುಕಿನಲ್ಲಿ ಧಾರ್ಮಿಕತೆಯನ್ನು ತೆಗೆದುಕೊಂಡು ಹೋಗುವ ದಿಕ್ಕಿನಲ್ಲಿ ಅವರ ಜೊತೆ ಇವತ್ತು ನಾವು ಕೈ ಜೋಡಿಸಬೇಕು. ಬಸವಾದಿ ಶರಣರ ಪರಮ ಪೂಜ್ಯರ ಆಶೀರ್ವಚನಗಳಲ್ಲಿ ಬರುವಂತಹ ವಿಚಾರಗಳನ್ನು ನಾವು ತೆಗೆದುಕೊಳ್ಳುವುದರ ಮೂಲಕ ನಮ್ಮ ಜೀವನವನ್ನು ಸರಿದಾರಿಯಲ್ಲಿ ತೆಗೆದುಕೊಂಡು ಹೋಗು ಉತ್ತಮವಾದ ಸಮಾಜವನ್ನು ನಿರ್ಮಾಣ ಮಾಡುವ ದಿಕ್ಕಿನಲ್ಲಿ ಇವತ್ತು ನಾವು ಸಾಗಬೇಕಾಗಿದೆ. ನಾನು ಪ್ರಾರಂಭದಲ್ಲಿ ಒಂದು ನೃತ್ಯ ರೂಪಕ ನೋಡಿದೆ, ನುಡಿದರೆ ಮುತ್ತಿನ ಹಾರದಂತಿರಬೇಕೆಂಬ ಮಾತನ್ನು ಹೇಳಿದರು. ಬಹುಶಃ ಅವತ್ತು ಬಸವಾದಿ ಶರಣರು ಹೇಳಿದಂತಹ ವಚನ ಇವತ್ತಿಗೂ ಎಷ್ಟು ಪ್ರಸ್ತುತ ಇದೆ ಎಂಬುದನ್ನು ಇವತ್ತು ನಾವು ಗಮನಿಸಬೇಕಾಗಿದೆ. ಬಹುಶಃ ನಾವೆಲ್ಲರೂ ಮಾತು ತಪ್ಪಿ ನಡೆದಂಥ ಸಂದರ್ಭದಲ್ಲಿ, ನಮ್ಮ ಮಾತು ದಿಕ್ಕು ತಪ್ಪಿದಂಥ ಸಂದರ್ಭದಲ್ಲಿ ನಾವು ಭಾರತ ನಯ ನ್ಯಾಯ ಸಂಹಿತೆ ಕಾನೂನನ್ನು ಹೊಂದಿದ್ದೇವೆ. ತಪ್ಪು ಮಾಡಿದಾಗ ಶಿಕ್ಷೆಯನ್ನು ಪಡೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಮತ್ತೆ ಕಳೆದ ವಿಧಾನಸಭೆಯಲ್ಲಿ ಮತ್ತೊಂದು ಹೊಸ ಕಾನೂನನ್ನು ತರುವಂಥ ಕೆಲಸ ಆಯ್ತು. ಬಹುಶಃ ನಾವೆಲ್ಲರೂ ಸಹ ಈ ಬಸವಾದಿ ಶರಣರ ಈ ವಿಚಾರಗಳನ್ನ ನಮ್ಮ ಜೀವನದಲ್ಲಿ ತೆಗೆದುಕೊಂಡಿದ್ದೆ ಆದ್ರೆ ಯಾವುದೇ ಭಾರತದ ನ್ಯಾಯ ಸಂಹಿತೆಯ ಕಾಯ್ದೆ ನಮಗೆ ಅವಶ್ಯಕತೆ ಇಲ್ಲ. ನಾವು ಉತ್ತಮವಾದ ಸಮಾಜವನ್ನು ನಾವು ತೆಗೆದುಕೊಂಡು ಹೋಗಲಿಕ್ಕೆ ಸಾಧ್ಯ ಇರುವಂತಹ ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಪ್ರಯತ್ನ ಪೂಜ್ಯರ ಜೊತೆ ಇವತ್ತು ನಾವು ಕೈ ಜೋಡಿಸಬೇಕು. ಉತ್ತಮವಾದ ಸಮಾಜವನ್ನು ನಾವು ನಿರ್ವಹಣೆ ಮಾತ್ರ ಸದಾಕಾಲ ನಾವು ಗುರುಗಳ ಜೊತೆ ಇರೋಣ ಎಂಬ ಮಾತು ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.